ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಜೂನ್ ಮಾಸ ಒಂದು ಪ್ರತ್ಯೇಕವಾಗಿರುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ, ಮೇ ಮಾಸದಲ್ಲಿ ಆಗಿರುವಂತಹ ಮುಖ್ಯವಾದ ಪ್ರಧಾನ ಗ್ರಹಗಳು ಅಂದರೆ ದೀರ್ಘಕಾಲ ಸಂಚಾರ ಮಾಡುವಂತಹ ಗ್ರಹಗಳ ಸಂಚಾರ ಬದಲಾವಣೆ ಆಗಿರಬಹುದು. ಜೂನ್ ಮಾಸದಲ್ಲಿ ಏಳನೇ ತಾರೀಕು ಮೇಲೆ ಆಗಿರುವಂತಹ ಕುಜಗ್ರಹದ ಬ ಬದಲಾವಣೆ ಆಗಿರಬಹುದು. ಸಾಕಷ್ಟು ಗ್ರಹಗಳ ಮೇಲೆ, ವಿಶ್ವದಾದ್ಯಂತ ಜಗತ್ತಿನ ಮೇಲೆ, ದೇಶ ಕಾಲಮಾನ ಪರಿಸ್ಥಿತಿಗಳ ಮೇಲೆ ಕೆಲವೊಂದು ಪ್ರಭಾವವನ್ನು ತೋರಿಸ್ತಾ ಇರುತ್ತೆ. ಆದ್ದರಿಂದ ಈಗ ದ್ವಾದಶ ರಾಶಿಗಳ ಮೇಲೆ, ರಾಶಿಯಲ್ಲಿ ಜನಿಸಿರುವಂತಹ ಜಾತಕರ ಮೇಲೆ ಈ ಪ್ರಭಾವ, ಈ ಪ್ರತ್ಯೇಕವಾಗಿರುವಂತಹ ಒಂದು ಐವತ್ತೊಂದು ದಿನಗಳ ಕಾಲ ಈ ರವಿ ಸಾರಿ ಕುಜ ಕೇತು ಕಾಂಬಿನೇಷನ್ ಆಗಿರಬಹುದು, ಕುಜ ರಾಹು ಕಾಂಬಿನೇಷನ್ ಆಗಿರ್ಬೋದು, ಇದೊಂಥರ ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ತೀವಿ. ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಫಲಗಳನ್ನು ಕೊಡ್ತಾ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಕುಜ ಬೇಸಿಕಲ್ಲಾಗಿ ಬಂದು ಒಂದು ಅಗ್ರೆಸಿವ್ನೆಸ್ಗೆ, ಒಂದು ಹೋರಾಟಕ್ಕೆ, ಒಂದು ಬ್ಲಾಸ್ಟ್ಗೆ, ಒಂದು ವಿಸ್ಫೋಟನಕ್ಕೆ, ಈ ರೀತಿ ವಿಷಯಕ್ಕೆ ಕಾರಕನಾಗಿರುವಂತಹ ಈ ಕುಜಗ್ರಹವು ತನ್ನ ಅಂದರೆ ಮುಖ್ಯವಾಗಿ ತನ್ನ ಸಂಚಾರವನ್ನು ಬದಲಾಯಿಸೋದ್ರ ಮೇಲೆ ಕೆಲವೊಂದು ವಿಷಯಗಳನ್ನ ನಾವು ನೋಡ್ತಾ ಇದ್ದೇವೆ ಇಂದಿನ ದಿನಗಳಲ್ಲಿ. ಆದ್ದರಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಇರುತ್ತೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಈ ಜೂನ್ ಏಳರ ಮೇಲೆ, ಅದು ಮೇ ಈ ಜ್ಯೇಷ್ಠ ಮಾಸದಲ್ಲಿ ಆಗಿರುವಂತಹ ಹುಣ್ಣಿಮೆಯ ಮೇಲೆ ಕೆಲವೊಂದು ದಿನಗಳ ಕಾಲ ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿದೆ. ಕೆಲವೊಂದು ರಾಶಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುವಂತಹ ಅವಶ್ಯಕತೆ ಇದೆ. ಆ ರೀತಿಯಲ್ಲಿ ನೋಡುವುದಾಗ ಮೀನರಾಶಿ ಜಾತಕರಿಗೆ ಈ ಸಂದರ್ಭದಲ್ಲಿ ಯಾವ ರೀತಿ ಅನುಕೂಲ ಫಲಗಳಿದೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ, ಇದು ನಿಜವಾಗ್ಲೂ ಇವರಿಗೆ, ಯಾಕಂದರೆ ಕೆಲವು ದಿನಗಳಿಂದ ಈ ಜನ್ಮದಲ್ಲಿರುವಂತಹ ಶನಿ ಪರಮಾತ್ಮರ ಮುಖಾಂತರ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರುವಂತಹ ಕೆಲವೊಂದು ವಿಷಯಗಳನ್ನು ಹೊರಗಡೆ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಕೆಲವೊಂದು ಬ ಯಾರಿಗೂ ಇವ್ರಿಗೆ ಸಹಕಾರವನ್ನು ಕೊಡೋ ಕೊಡೋಕ್ಕೆ ಬರ್ತಾ ಇಲ್ಲ, ಕೆಲವೊಂದು ವಿಷ ವಿಷಯಗಳು ಮುಂದಕ್ಕೆ ಸಾಗ್ತಾನೇ ಇಲ್ಲ. ಒಂದು ನಾಯರ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಒಂದು ಋಣ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರ್ಬೋದು, ಶತ್ರು ಕಾಟಗಳಾಗಿರ್ಬೋದು, ಇವರನ್ನ ಕೆಲವು ತಿಂಗಳುಗಳಿಂದ ಮಾನಸಿಕವಾಗಿ ಶಾರೀರಿಕವಾಗಿ ಇವ್ರನ್ನ ಕುಗ್ಗಿಸ್ತಾ ಇದೆ ದಿನದಿಂದ ದಿನಕ್ಕೆ. ಬಟ್ ಎಲ್ಲರೂ ಹೇಳ್ತಾ ಇದ್ದಾರೆ ನೆಗೆಟಿವ್ ಆಗಿ ಅದು ಆಗುತ್ತೆ ಇದು ಆಗುತ್ತೆ, ಮೀನರಾಶಿಯವರಿಗೆ ಆ ರೀತಿ ಇದೆ ಅಂತ ಹೇಳುವಂತಹ ಸಂದರ್ಭದಲ್ಲಿ ಒಂದು ಅದ್ಭುತವಾಗಿರುವಂತಹ ಸಿಹಿ ಸುದ್ದಿ ಈ ಕುಜಗ್ರಹದ ಬದಲಾವಣೆ ನಂತರ ಮೀನರಾಶಿಯವರಿಗೆ ಕೆಲವೊಂದು ದಿನಗಳ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳು ಐವತ್ತೊಂದು ದಿನಗಳ ಕಾಲ ಇವರಿಗೆ ಅದ್ಭುತವಾಗಿರುತ್ತೆ ಅನ್ನುವಂತಹ ಒಂದು ಸಿಹಿ ಸುದ್ದಿಯನ್ನು, ಶುಭ ಸುದ್ದಿಯನ್ನು ನಿಮ್ಮ ಮುಂದಕ್ಕೆ ತಂದಿದ್ದೇವೆ.
ಯಾಕಂದರೆ ಲಗ್ನದಲ್ಲೇ ಶನಿ ಪರಮಾತ್ಮ, ಇವರಿಗೆ ಸಾಡೆ ಸಾತಿನ ಹಂತ ಅನ್ನೋದು ಜನ್ಮದಲ್ಲಿ ಇರುವಂತಹ ಶನಿ ಪರಮಾತ್ಮರ ಮುಖಾಂತರ ಈ ಮಾಸ ಒಟ್ಟಾಗಿ ಜೂನ್ ಮಾಸ ನೋಡಿಕೊಂಡ್ರೆ ಕುಂಭ ರಾಶಿಯಲ್ಲಿರುವಂತಹ ನಮ್ಮ ಮೊನ್ನೆ ಹದಿನೆಂಟನೇ ತಾರೀಕು ಬಂದಿರುವಂತಹ ರಾಹು ಪರಮಾತ್ಮ ಆಗಿರ್ಬೋದು, ಸಿಂಹರಾಶಿಯಲ್ಲಿರುವಂತಹ ಕೇತು ಆಗಿರ್ಬೋದು. ಇನ್ನು ಈ ಶುಕ್ರ ಬುಧ ಸಂಚಾರವು ನೋಡಿದ್ರೆ ಈ ಕೊನೆ ಹಂತಕ್ಕೆ ಅಂದರೆ ಈ ಮಾಸದ ಕೊನೆ ಹಂತದಲ್ಲಿ ಶುಕ್ರ ಬಂದು ವೃಷಭ ರಾಶಿಯಲ್ಲಿ, ಅದೇ ರೀತಿ ಕಟಕ ರಾಶಿಯಲ್ಲಿ ಬಂದು ಈ ಬುಧ ಸಂಚಾರ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ದ್ವಾದಶ ರಾಶಿಗಳಿಗೆ ಅನುಕೂಲ ಮಾಡುವಂತಹ ಇದೆ. ಈ ಮುಖ್ಯವಾಗಿರುವಂತಹ ಪ್ರತ್ಯೇಕವಾಗಿರುವಂತಹ ಈ ಏಳನೇ ತಾರೀಕು ಅಂದರೆ ಕುಜ ಸಂಚಾರ ಆದ ಮೇಲೆ ಈ ಮೀನರಾಶಿಯ ಮೇಲೆ ಯಾವ ರೀತಿ ಅಂದರೆ ಕುಜನ ರೂಪದಲ್ಲಿ, ಅಂಗಾರಕನ ರೂಪದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅದೃಷ್ಟವನ್ನು ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕು ಈ ಈ ಮೀನರಾಶಿಯವರ ಸ್ವಭಾವ ಗುಣಲಕ್ಷಣಗಳನ್ನು ಬ್ರೀಫಾಗಿ ನಾವು ಏನಾದರೂ ನೋಡುವುದಾದರೆ ಇವರು ತುಂಬ ಅಂದರೆ ವೆಲ್ ಮೆಚ್ಯೂರ್ಡ್ ಪರ್ಸನ್ ಅಂತ ಹೇಳಬೇಕು. ಇವ್ರಿಗೆ ಅಂದರೆ ಹುಟ್ಟಿದಾಗ್ಲಿಂದಾನೇ, ಬಾಲ್ಯದಿಂದಲೇ ಇವರು ಮಾತಾಡುವಂತಹ ಮಾತು ಆಗಿರಲಿ ತುಂಬ ಬ್ಯಾಲೆನ್ಸ್ಡಾಗಿ, ತುಂಬ ಮೆಚ್ಯೂರ್ಡಾಗಿ ಮಾತಾಡ್ತಾ ಇರ್ತಾರೆ. ಒಂದು ಮಾತಾಡುವ ಕೆಲವೊಬ್ಬರು ಮಾತಿನ ಬರದಲ್ಲಿ ಹಿರಿಯರು ಚಿಕ್ಕವರು ಅನ್ನುವಂತಹ ಅರ್ಥ ಆಗುತ್ತೆ ಅನ್ನುವಂತಹ ವಿಷಯಗಳನ್ನೆಲ್ಲ ಗಮನದಲ್ಲಿಟ್ಕೊಳ್ಳದೆ ಮಾತಾಡಿಬಿಡ್ತಾರೆ ಸುಖ ಸುಮ್ಮನೆ. ಅದು ಎಷ್ಟು ಅರ್ಥ ಆಗುತ್ತೆ ಅನ್ನೋದು ಯೋಚನೆ ಮಾಡಿ. ಆದರೆ ಈ ಮಾ ಮೀನರಾಶಿಯವರಿಗೆ ಏನು ಮಾತಾಡಬೇಕು, ಯಾರ ಹತ್ರ ಯಾವ ರೀತಿ ಮಾತಾಡಬೇಕು, ಮುಖ್ಯವಾಗಿ ಇವರು ಕೈ ಹಿಡಿದುವಂತಹ ಪ್ರಯತ್ನಗಳಲ್ಲಿ, ವ್ಯವಹಾರಗಳಲ್ಲಿ ಯಾವ ರೀತಿ ನಿರ್ಧಾರ ತಗೊಂಡು ಮುಂದಕ್ಕೆ ಹೋಗಬೇಕು, ಆತ್ರ ಬಿದ್ದು ಯಾವ ಕೆಲಸಕ್ಕೂ ಇವರು ಕೈ ಹಾಕಲ್ಲ. ಆತುರದಿಂದ ಯಾವ ವಿಷಯಗಳಲ್ಲಿಯೂ ಇವರು ಸುಖ ಸುಮ್ಮನೆ ಆಧಾರವಿಲ್ಲದೆ ಮಾತನಾಡುವುದಿಲ್ಲ. ಆದರೆ ಇವರು ಕೆಲವೊಂದು ವಿಷಯಗಳಲ್ಲಿ ಸಮಯವನ್ನು ಕಾಲ ಕಳೀತಾ ಇರ್ತಾರೆ, ಇಮ್ಯಾಜಿನರಿ ವರ್ಲ್ಡಲ್ಲಿ ಇರ್ತಾರೆ, ಊಹೆಗಳಲ್ಲಿ ಜೀವಿಸ್ತಾ ಇರ್ತಾರೆ. ನಾನು ಈ ರೀತಿ ಇರಬೇಕು ಅಂದರೆ ಬ ಮುಂದೆ ಬರುವಂತಹ ವಿಷಯಗಳನ್ನು ಮುಂದೆ ಊಹಾ ರೂಪದಲ್ಲಿ, ಊಹಾಜನಿತವಾಗಿ ಅಥವಾ ಒಂದು ಇಮ್ಯಾಜಿನರಿ ವರ್ಲ್ಡ್, ಒಂದು ಫ್ಯಾಂಟಸಿ ವರ್ಲ್ಡಲ್ಲಿ ಜೀವಿಸುವಂತಹ ವ್ಯಕ್ತಿಗಳಾಗಿರುತ್ತೆ ಆಗಿರ್ತಾರೆ. ಇನ್ನು ಇವರಿಗೆ ಭಾವೋದ್ವೇಗಗಳು ತುಂಬ ಇರುತ್ತೆ, ಸೆಂಟಿಮೆಂಟಲ್ ಆಗಿ ಇವರು ಕೆಲವೊಂದು ವಿಷಯಗಳಿಗೆ ಅಟ್ಯಾಚ್ಡ್ ಆಗಿರ್ತಾರೆ. ತುಂಬ ಒಂದು ಯಾವುದಾದ್ರೂ ಒಂದು ಆಪ್ತರನ್ನು ಎಲ್ಲಾದರೂ ದೂರ ಹೋಗ್ತಾ ಇದ್ದಾರೆ ಅಂದ್ರೂ ಆ ಭಾವೋದ್ವೇಗ ಬರುತ್ತೆ. ಕೆಲವೊಂದು ಸನ್ನಿವೇಶಗಳನ್ನು ಈ ಟಿ ವಿ ಸಿನಿಮಾ ಮುಖಾಂತರ ಹೋಗು ಹೋಗು ಅಂದರೆ ನೋಡುವಂತಹ ಸಂದರ್ಭಗಳಲ್ಲಿಯೂ ತುಂಬ ಭಾವೋದ್ವೇಗಕ್ಕೆ ಒಳಗಾಗುವಂತಹ ಒಂದು ಸುನ್ನಿತವಾಗಿರುವಂತಹ ಒಂದು ಸೂಕ್ಷ್ಮವಾಗಿರುವಂತಹ ಒಂದು ಮನಸ್ಸನ್ನು ಹೊಂದಿರುತ್ತಾರೆ ಮೀನರಾಶಿಯವರು. ಬೇರೆಯವ್ರನ್ನ ಖಂಡಿತವಾಗಿಯೂ ಮುಖ ನೋಡಿ ಅರ್ಥ ಮಾಡ್ಕೊಳ್ತಾರೆ ಇವರು. ಪಾಪ ಇವ್ರನ್ನ ಕೇಳಿದ್ರೆ ಕೊಡ್ತಾರೋ ಇಲ್ವೋ, ಡಿಮ್ಯಾಂಡ್ ಮಾಡಲ್ಲ ಇವರು, ನನಗೆ ಕೊಡಲೇಬೇಕು ಅಂತ. ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾರೆ, ವ್ಯಕ್ತಿಗಳನ್ನು ಅರ್ಥ ಮಾಡ್ಕೊಳ್ತಾರೆ. ಮುಖ ನೋಡಿಬಿಟ್ಟು ಬೇಡ ಬಿಡು ಪಾಪ ಇವಾಗ ಏನೋ ಡಲ್ಲಾಗಿದ್ರೆ ಇವಾಗ ಕೇಳಿದ್ರೆ ಏನಾದರೂ ಅಂದ್ಕೊಳ್ತಾರೆ ಅನ್ನುವಂತಹ, ಅಂದರೆ ಅವರ ಮನಸ್ಸನ್ನು ಸಹಿತ ಅರ್ಥ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾಗಿರುವಂತಹ ಒಂದು ನಾಲೆಡ್ಜ್ ಅನ್ನೋದು ಇವರಿಗೆ ಇರುತ್ತೆ. ಆದರೆ ಶಾರೀರಿಕವಾಗಿ ನಾವು ನೋಡುವುದಾದರೆ ಸ್ವಲ್ಪ ಅಂದರೆ ಸ್ವಲ್ಪ ನೋಡೋದಕ್ಕೆ ದಪ್ಪ ಇದ್ರೂ ಬೇರೆ ಬೇರೆ ಕಾರಣಗಳಿಂದ ಇರಬಹುದೇನೋ, ಆದರೆ ಕೆಲವೊಂದು ಸಹ ದೈಹಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಬಲಹೀನವಾಗಿರ್ತಾರೆ. ಆದರೆ ಇವರ ಕಣ್ಣುಗಳು ಮಾತ್ರ ಅದ್ಭುತವಾಗಿ ಆಕರ್ಷಣೀಯವಾಗಿರ ಆಗಿರುತ್ತೆ. ಯಾಕಂದರೆ ಜಲರಾಶಿಯಾಗಿರೋದ್ರಿಂದ, ಮೀನರಾಶಿ ಆಗಿರೋದ್ರಿಂದ ಕೆಲವೊಂದು ವ್ಯಕ್ತಿಗಳಿಗೆ ಈ ಸಮುದ್ರದ ವರ್ಣ, ಬ್ಲೂ ಐಸ್ ಅನ್ನೋದು ಕೂಡ ನಾವು ಈ ಆಕರ್ಷಣೀಯವಾಗಿರುವಂತಹ ನೇತ್ರಗಳನ್ನು ನಾವು ಮೀನರಾಶಿಯವರಲ್ಲಿ ಕಾಣಬಹುದು. ಮುಖ್ಯವಾಗಿ ಅದೇ ಹೇಳಿದೆಯಲ್ವ ಅಲ್ವಾ, ಒಂದು ಅದ್ಭುತವಾಗಿರುವಂತಹ ಮೆಚ್ಯೂರ್ಡ್ ಮೈಂಡ್, ಡೆಸಿಷನ್ ತಗೊಳ್ಳೋದ್ರಲ್ಲಾಗಿರ್ಬೋದು, ವ್ಯವಹಾರಗಳನ್ನು ನಿಭಾಯಿಸೋದ್ರಲ್ಲಾಗಿರ್ಬೋದು, ವ್ಯಾಪಾರವನ್ನಲ್ಲಿ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ತುಂಬ ಯೋಚನೆ ಮಾಡಿ ಮಾತಾಡ್ತಾರೆ, ಸುಖ ಸುಮ್ಮನೆ ವಿಷಯಗಳನ್ನು ಮಾಡಲ್ಲ. ಇನ್ನು ತುಂಬ ಪ್ರಾಮಾಣಿಕವಾಗಿ ಧರ್ಮಬದ್ಧವಾಗಿ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಒಳ್ಳೆಯ ಕಳೆ ಇರುತ್ತೆ ಇವರ ಮುಖದಲ್ಲಿ, ಸೌಮ್ಯವಾಗಿ ಸಾಫ್ಟ್ ನೇಚರ್ ಅನ್ನೋದು ಇವರಿಗೆ ದೇವರು ನೀಡಿರುವಂತಹ ಒಂದು ಅದ್ಭುತವಾದಂತಹ ಒಂದು ಕಾಣಿಕೆ. ಮುಖ್ಯವಾಗಿ ರಾಶ್ಯಾಧಿಪತಿ ಗುರು ಆಗಿರೋದ್ರಿಂದ ಇವರಲ್ಲಿ ಉನ್ನತ ವಿದ್ಯೆಯನ್ನು ಅಭ್ಯಾಸ ಮಾಡ್ತಾ ಇರೋರಾಗಿರ್ಬೋದು, ಉನ್ನತ ವಿದ್ಯೆಯನ್ನು ಹೊಂದಿರೋರಾಗಿರ್ಬೋದು, ವಿಜ್ಞಾನವನ್ನು ಹೊಂದಿರೋರಾಗಿರ್ಬೋದು, ವಿದ್ವಾಂಸರನ್ನು ನಾವು ಮೀನರಾಶಿಯಲ್ಲಿ ನೋಡಬಹುದು. ಇವರ ಮೈನಸ್ ಅಂದರೆ ಬಲಹೀನತೆ ಏನಂತಂದರೆ ತುಂಬ ಅಯ್ಯೋ ಪಾಪ ಅಂತ ಒಂದು ದಯೆ ತೋರಿಸುವಂತಹ ಒಂದು ವ್ಯಕ್ತಿತ್ವ ಆಗಿರುತ್ತೆ. ಕಷ್ಟದಲ್ಲಿ ಇದ್ದೀವಿ ಅಥವಾ ಕಷ್ಟ ಕೆಲವೊಂದು ವಿಷಯಗಳನ್ನು ನೋಡಿದಾಗ ತುಂಬ ಭಾವೋದ್ವೇಗಕ್ಕೆ ಒಳಗಾಗಿ ಅವರ ಕೈಲಾಗದಷ್ಟು ಸಹಾಯವನ್ನು ಮಾಡುವಂತಹ ಒಂದು ಸ್ವಭಾವ. ಕೆಲವೊಂದು ವಿಷಯಗಳಲ್ಲಿ ಮುಗ್ಧರು ಅನ್ನಬಹುದು, ಅಮಾಯಕರು ಅನ್ನಬಹುದು. ಇವರಲ್ಲಿರುವಂತಹ ಒಂದು ಪ್ರಾಮಾಣಿಕತೆ ಆಗಿರ್ಬೋದು, ಒಳ್ಳೆಯತನವನ್ನು ಆಗಿರ್ಬೋದು, ಈ ಅಮಾ ಅದು ಇನ್ನೋಸೆಂಟ್ ಆಗಿರ್ಬೋದು, ಇದನ್ನು ಯುಟಿಲೈಸ್ ಮಾಡಿಕೊಂಡು ತುಂಬ ಜನ ಇವರನ್ನು ಮೋಸ ಮಾಡಬೇಕು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಮೋಸ ಮಾಡಬೇಕು ಅನ್ನುವಂತಹ ಒಂದು ದುರುದ್ದೇಶವನ್ನು ಇಟ್ಕೊಂಡಿರ್ತಾರೆ ಈ ಮೀನರಾಶಿಯ ಜಾತಕರಲ್ಲಿ. ಆ ರೀತಿ ಅಂತ ಇವರಿಗೆ ತಿಳುವಳಿಕೆ ಇಲ್ಲ ಅಂದರೆ ಇರುತ್ತೆ, ಬಟ್ ಎಲ್ಲರನ್ನೂ ಕೂಡ ಒಂದು ಒಳ್ಳೆಯ ನಂಬಿಕೆ ವಿಶ್ವಾಸದಿಂದ ನೋಡುವಂತಹ ಗುಣ ಇರುತ್ತೆ. ಅಂದರೆ ಒಂದು ಸಾರಿ ತಪ್ಪಿ ಎಡವಿ ಅದರಿಂದ ಏನಾದರೂ ಮುಂದಿನ ದಿನಗಳಲ್ಲಿ ಹುಷಾರಾಗಿರ್ತೀರಾ? ಇಲ್ಲ, ಮತ್ತು ಅದೇ ಒಳ್ಳೆಯತನನೇ ಜೀವನ ಪೂರ್ತಿ ಮಾಡ್ತಾ ಇರುತ್ತೆ. ಆದರೆ ದೇವರ ಇವರ ಬುದ್ಧಿಗೆ, ಇವರಲ್ಲಿರುವಂತಹ ಒಂದು ಗುಣಕ್ಕೆ ದೇವರ ಅನುಗ್ರಹ ಇರುವುದರಿಂದ ಇವರಿಗೆ ಆಗುವಂತಹ ನಷ್ಟವನ್ನು ಕ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿ ಸ್ವಲ್ಪ ಬೇಗ ಆ ಅಪಾಯದಿಂದ ಹೊರಗಡೆ ಹಾಕೋದಕ್ಕೂ ಹಾಕೋದಕ್ಕೆ ದೈವಾನುಗ್ರಹ ಅದ್ಭುತವಾಗಿ ಮೀನರಾಶಿಯವರ ಮೇಲಿರುತ್ತೆ. ಮತ್ತು ಈ ಜೂನ್ ಏಳರ ಮೇಲೆ ಯಾವ ರೀತಿ ಇರುತ್ತೆ, ಒಂದು ಐವತ್ತೊಂದು ದಿನಗಳ ಅದ್ಭುತ ಅದೃಷ್ಟವಾಗಿರುತ್ತೆ ಅಂತ ಹೇಳಿದ್ದೀವಲ್ವಾ. ಖಂಡಿತವಾಗಿಯೂ ಒಂದು ರಿಲೀಫ್ ಕೊಡ್ತಾ ಇದ್ದಾರೆ. ಯಾಕಂದರೆ ಈ ಕೆಲವೊಂದು ತಿಂಗಳುಗಳಿಂದ ಸಾಕಷ್ಟು ಆತಂಕಗಳನ್ನು ಪಟ್ಟಿರುವಂತಹ ಮೀನರಾಶಿಯವರಿಗೆ ಈ ದಿನಗಳಲ್ಲಿ ಕೆಲವೊಂದು ಅದ್ಭುತಗಳು, ಅದೃಷ್ಟ ವಿಷಯಗಳು ಹಣಕಾಸಿನ ರೂಪದಲ್ಲಾಗಿರ್ಬೋದು, ಉದ್ಯೋಗ ವೃತ್ತಿ ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ಅನುಕೂಲ ವಿಷಯಗಳು ನಡೆಯೋದಕ್ಕೆ ಮೀನರಾಶಿಯವರಿಗೆ ಈ ಸಂದರ್ಭದಲ್ಲಿ ಅನುಕೂಲವಾಗಿದೆ. ಯಾಕಂದರೆ ನಾವು ನೋಡುವುದಾದರೆ ಇದು ಆಗಲೇ ತೃತೀಯ ಸ್ಥಾನದಲ್ಲಿ ರವಿ ಮಹಾಶಯರ ಅಂದರೆ ಗ್ರಹಗಳ ಗ್ರಹಗಳಲ್ಲೇ ಅಧಿಪತಿಯಾಗಿರುವಂತಹ ದೊಡ್ಡ ಗ್ರಹವಾಗಿರುವಂತಹ ಅತ್ಯಂತ ಪ್ರಭಾವ ಫಲ ಫಲಗಳನ್ನು ನೀಡುವಂತಹ ರವಿ ರವಿಗ್ರಹ ಸಂಚಾರವು ತೃತೀಯ ಸ್ಥಾನದಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಜೂನ್ ಏಳರಿಂದ ಷಷ್ಟಮ ಭಾವದೊಂದು ಕುಜಗ್ರಹನ ಸಂಚಾರ, ಋಣ ರೋಗ ಶತ್ರುಸ್ಥಾನದಲ್ಲಿ ಕುಜಗ್ರಹ ಸಂಚಾರ ಅನ್ನೋದು ಮೀನರಾಶಿಯವರಿಗೆ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಶತ್ರುಗಳ ಮೇಲೆ ಶತ್ರುಗಳ ಥರ ಕಾಡ್ತಾ ಇರುವಂತಹ ಕೆಲವೊಂದು ಸಮಸ್ಯೆಗಳ ಮೇಲೆ ಮೇಲುಗೈ ಸಾಧಿಸೋದಕ್ಕೆ ಮತ್ತು ಅನಾರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ ಇವರಿಗೆ ಅನುಕೂಲವಾಗಿರುತ್ತೆ. ಇದೊಂದು ಥರ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಯಾಕಂದರೆ ಸಾಡೆ ಸಾತಿನ ಮುಖಾಂತರ ಜನ್ಮದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಶನಿ ಪರಮಾತ್ಮರು ಇವರಿಗೆ ತೊಂದರೆ ನೀಡ್ತಾ ಇದ್ದಾರೆ, ಆತಂಕಗಳನ್ನು ನೀಡ್ತಾ ಇದ್ದಾರೆ, ಮನಸ್ತಾಪಗಳನ್ನು ನೀಡ್ತಾ ಇದ್ದಾರೆ, ನಂಬಿಕೆ ದ್ರೋಹಗಳನ್ನು ಕೆಲವೊಂದು ವಿಷಯಗಳನ್ನು ನೀಡ್ತಾ ಇದ್ದಾರೆ, ಪರೀಕ್ಷೆ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅದ ಅದರ ಜೊತೆಗೆ ನಾನು ಸ್ವಲ್ಪ ಕೆಲವೊಂದು ವಿಷಯಗಳನ್ನು ಕಂಪ್ಲೀಟ್ ನಿಲ್ಲಿಸ್ಬಿಡ್ತೀನಿ, ಸ್ಟಕ್ ಮಾಡಿಬಿಡ್ತೀನಿ, ಪೂ ಕಂಪ್ಲೀಟ್ ಆಗ್ದಂಗೆ ತಡಿತೀನಿ ಅಂತ ವ್ಯಯಭಾವದಲ್ಲಿರುವಂತಹ ರಾಹು ಮತ್ತೊಂದು ವಿಷ ಕಡೆ ಇವರಿಗೆ ತೊಂದರೆಯನ್ನು ನೀಡ್ತಾ ಇದ್ದಾರೆ. ಮತ್ತು ಏನು ಮಾಡಬೇಕು? ಆಲ್ಮೋಸ್ಟ್ ಈಗ ಕುಜ ಏನಾದರೂ ಯೋಗ ಕಾರಕನಾಗದಿದ್ದರೆ ಮೀನರಾಶಿಯವರು ತುಂಬ ವಿಷಯಗಳಲ್ಲಿ ಇವರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಬೇಕಾಗಿರುವಂತಹ ಕಾಲ ಇದು. ಆದರೆ ದೇವರ ಅನುಗ್ರಹದಿಂದ ಈ ಜೂನ್ ಏಳರಿಂದ ಅಂದರೆ ಆಲ್ಮೋಸ್ಟ್ ಜ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ನಂತರ ಇವರಿಗೆ ಕೆಲವೊಂದು ದಿನಗಳ ಕಾಲ ಅದ್ಭುತವಾಗಿರುತ್ತೆ. ರವಿ ಯೋಗಕಾರಕನಾಗಿ ಕುಜನ ಬಲದಿಂದ ಕೆಲವೊಂದು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಅಂದರೆ ಏನಾದರೂ ಅಮೌಂಟ್ ಸ್ಟಕ್ ಆಗಿರ್ಬೋದು ಆಗಿರ್ಬೋದು ಅಥವಾ ಆದಾಯದಲ್ಲಿ ಹೆಚ್ಚಳ ಆಗಿರುವಂತಹ ಮಾ ಆಗುವಂತಹ ಸಂದರ್ಭಗಳು, ವಿವಿಧ ಮೂಲೆಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ಸಂದರ್ಭಗಳಾಗಿರ್ಬೋದು, ಬ ಇನ್ನೇನು ಬರೋದಿಲ್ಲ ಅಂತ ಕೈ ಬಿಟ್ಟಿರುವಂತಹ ಕೆಲವೊಂದು ನಿಮಗೆ ಬೇರೆ ಬೇರೆ ಬಿಲ್ಸ್ ಆಗಿರ್ಬೋದು, ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಇವಾಗ ಸ್ವಲ್ಪ ಸುಲಭತರವಾಗುತ್ತೆ, ಅದನ್ನು ಪಡೆಯೋದಕ್ಕೆ ಅನುಕೂಲವಾಗುತ್ತೆ. ಇನ್ನು ಅನಾರೋಗ್ಯ ಸಮಸ್ಯೆಗಳು, ಅದರಲ್ಲಿಯೂ ದೀರ್ಘಕಾಲದಿಂದ ಈ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ, ಮುಖ್ಯವಾಗಿ ವಯಸ್ಸಲ್ಲಿ ದೊಡ್ಡವರಾಗಿರುವಂತಹ ವ್ಯಕ್ತಿಗಳಿಗೆ ಈ ಷಷ್ಟಮದಲ್ಲಿ ಕುಜ ಸಂಚಾರ ಅನ್ನೋದು ಸ್ವಲ್ಪ ರಿಲೀಫನ್ನು, ಉಪಶಮನವನ್ನು ನೀಡುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಅಥವಾ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಕಾಣಿಸ್ಕೊಳ್ಳೋದಕ್ಕೆ, ಹಿಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಅದಕ್ಕೊಂದು ಸೂಕ್ತವಾಗಿ ಉಪಶಮನ ಸಿಗೋದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ಇನ್ನು ಶತ್ರು ಬಾಧೆಗಳನ್ನೋದು ಸ್ವಲ್ಪ ದೂರ ಆಗುತ್ತೆ. ಆತಂಕಗಳ ರೂಪದಲ್ಲಿ ನಿಮ್ಮನ್ನು, ನಿಮ್ಮ ಸಹನೆಯನ್ನು, ನಿಮ್ಮ ನಿಮ್ಮನ್ನು ಯಾವುದೇ ಒಂದು ರೀತಿಯಲ್ಲಿ ನಿಮ್ಮ ಒಳ್ಳೆತನವನ್ನು ಅದನ್ನು ಬ ಬಲವಾಗಿ ಮಾಡಿಕೊಂಡು ಕೆಲವೊಂದು ಜನ ನಿಮ್ಮನ್ನು ಮೋಸ ಮಾಡಬೇಕು ಅಥವಾ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಆತಂಕಗಳನ್ನು ನೀಡ್ತಾ ಇರ್ತಾರೆ, ಅಥವಾ ನಿಮಗೆ ನಿಮ್ಮ ನಂಬಿಕೆ ದ್ರೋಹ ಮಾಡಬೇಕು ಅನ್ನುವಂತಹ ಯೋಚನೆ ಮಾಡುವಂತಹ ವ್ಯಕ್ತಿಗಳಿಗೆ ಸರಿಯಾದ ಪಾಠವನ್ನು ಕಲಿಸುವಂತಹ ಒಂದು ಸಮಯ ಇದು ಆಗಿರುತ್ತೆ. ಅವರ ಏನು, ಅವರ ಟ್ಯಾಕ್ಟಿಕ್ಸ್ ಏನು, ಅವ್ರು ಯಾಕೆ ಈ ರೀತಿ ನಮ್ಮಿಂದ ಬಿದ್ದಿದ್ದಾರೆ, ಅವರ ನಿಜವಾಗಿರುವಂತಹ ಒಂದು ಬಣ್ಣ ತಿಳಿದುಕೊಳ್ಳಲು, ಆ ಮುಖವಾಡವನ್ನು ಕಳಚಲು ಇದು ಒಂದು ಸಂದರ್ಭ. ಇದು ಒಂದು ಅದ್ಭುತವಾಗಿರುವಂಥ ಶತ್ರುಗಳ ಮೇಲೆ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಏನಾದರೂ ಇದ್ರೂ, ಈ ಪೊಲೀಸ್ ಕೇಸ್ ಇತ್ಯಾದಿ ವಿಷಯಗಳಲ್ಲಿದ್ರೂ ನಿಮಗೆ ಈ ಕುಜ ಸಂಚಾರ ಬದಲಾವಣೆ ಅನ್ನೋದು ಆರನೇ ಮನೆಯಲ್ಲಿ ನಿಮಗೆ ಅನುಕೂಲವಾಗಿ ಕೆಲವೊಂದು ವಿಷಯಗಳು ನಡೆಯೋದಕ್ಕೆ ಅದ್ಭುತವಾಗಿ ತುಂಬ ದಿನಗಳ ನಂತರ ಇದು ಒಮ್ಮೆ ಹ್ಯಾಪಿಯಾಗಿದ್ದೀವಿ ಅನ್ನುವಂತಹ ಸಂದರ್ಭ ಏನಾದರೂ ಇದೆ ಅಂದರೆ ಇದು ಜೂನ್ ಏಳರ ಮೇಲೆ ಆಗಿರುತ್ತೆ. ಆರೋಗ್ಯ ವಿಷಯದಲ್ಲಾಗಿರ್ಬೋದು, ಉದ್ಯೋಗ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಪ್ರತಿಭೆಗೆ, ನಿಮ್ಮ ಸಾಮರ್ಥ್ಯಕ್ಕೆ ಸಿಗಬೇಕಾಗಿರುವಂತಹ ಒಂದು ಗುರುತುವಿಕೆ ಆಗಿರ್ಬೋದು, ಒಂದು ಅಪ್ರಿಷಿಯೇಷನ್ ಆಗಿರ್ಬೋದು, ಒಂದು ಉನ್ನತ ಹುದ್ದೆಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಒಂದು ಶಕ್ತಿ, ಸಾಮರ್ಥ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿ ಬ ಜಾಸ್ತಿ ಆಗುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ಅದ್ಭುತವಾಗಿರುತ್ತೆ. ಇನ್ನು ಸಂತಾನದ ವಿಷಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಶುಭ ಸಿಹಿ ಸುದ್ದಿಗಳನ್ನು, ಅದು ವೈವಾಹಿಕ ಜೀ ಅವರ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ವಿವಾಹಕ್ಕೆ ಅನುಕೂಲವಾಗ ಆಗುವಂತಹ ಸನ್ ಸಂದರ್ಭಗಳಾಗಿರ್ಬೋದು, ಅಥವಾ ವಿ ಉನ್ನತ ವಿದ್ಯಾಲಯಗಳಲ್ಲಿ ಸೀಟ್ ಪಡೆಯುವಂತಹ ಮತ್ತು ವಿದೇಶಕ್ಕೆ ಹೋಗಿ ಸೀಟ್ ಪ ಅಂದರೆ ಉದ್ಯೋ ಉನ್ನತ ಉದ್ಯೋಗ ಅವಕಾಶಗಳನ್ನು ಪಡೆಯುವಂತಹ ಈ ಉದ್ಯೋಗ ಅಥವಾ ವಿದ್ಯಾವಕಾಶಗಳಲ್ಲಿ ಬೇಕಾಗಿರುವಂತಹ ಕೆಲವೊಂದು ಸಹಕಾರವನ್ನು, ಅದು ಹಣಕಾಸಿನ ಸಹಕಾರವನ್ನು ಗೌರ್ಮೆಂಟ್ ಮುಖಾಂತರ, ಮೆರಿಟ್ ಸ್ಕಾಲರ್ಶಿಪ್ ಮುಖಾಂತರ, ಸ್ಟೈಫಂಡ್ಸ್ ಮುಖಾಂತರ ಸಿಗುವಂಥ ವಿಷಯಗಳಲ್ಲಿ, ಅಂದರೆ ಸಂತಾನದ ಮುಖಾಂತರ ಕೆಲವೊಂದು ವಿಷಯಗಳು ಅದ್ಭುತವಾಗಿ ಅವರು ಅಭಿವೃದ್ಧಿಯಾಗುವುದಕ್ಕೆ, ಉನ್ನತ ವಿದ್ಯೆಗಳನ್ನು ಅಭ್ಯಾಸ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಹಿಂದಿನ ದಿನಗಳನ್ನು ಕಂಪೇರ್ ಮಾಡಿಕೊಂಡ್ರೆ ಈ ಐವತ್ತೊಂದು ದಿನಗಳ ಕಾಲ ಮೀನರಾಶಿಯವರಿಗೆ ಏನಾದರೂ ಹೊಸ ಪ್ರಯತ್ನಗಳು, ಏನಾದರೂ ಬರ್ ಬರದೇ ಇರುವಂತಹ ಕೆಲವೊಂದು ಅಮೌಂಟ್ ನಿಮಗೆ ಸ್ಟಕ್ ಆಗಿದ್ದರೆ ಆ ಅಮೌಂಟ್ನ ತಗೊಳ್ಳೋದಕ್ಕೆ ಪ್ರಯತ್ನಗಳು ಮಾಡೋದಕ್ಕೆ, ಒಂದು ಹೊಸ ಪ್ರಯತ್ನದಿಂದ ಕೆಲವೊಂದು ವಿಷಯಗಳು ನಿಮಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಈ ಡ್ಯೂರೇಷನ್ ಅನ್ನೋದು ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಸಾಲ ಬಾಧೆಗಳು, ಲೋನ್ಸಿಂದ ಸ್ವಲ್ಪ ರಿಲೀಫ್ ಅನ್ನೋದಿರುತ್ತೆ. ಋಣ ಬಾಧೆಗಳು, ಸಾಲ ಬಾಧೆಗಳಿಂದ ಸ್ವಲ್ಪ ಹೊರಗಡೆ ಬರೋದಕ್ಕಾಗಿರ್ಬೋದು. ಕೆಲವೊಂದು ಮಾನಸಿಕವಾಗಿ ತುಂಬ ನೊಂದು ಬೆಂದಿರ್ತೀರ ಈ ಸಂದರ್ಭಕ್ಕೆ ಹಿಂದಿನ ತಿಂಗಳುಗಳಲ್ಲಿ. ಅದು ಸಂಬಂಧಗಳ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ಜವಾಬ್ದಾರಿಗಳನ್ನು ನಿಭಾಯಿಸುವುದರಲ್ಲಿ ಬರುವಂತಹ ಒಂದು ನಿಂದಾರೋಪಣೆಗಳಾಗಿರ್ಬೋದು. ನಿಮಗೆ ಈ ಆ ರೀತಿ ಮಾನಸಿಕವಾಗಿ ಕೆಲವೊಂದು ಸಂಘರ್ಷಣೆಗಳಿಂದ ಹೊರಗಡೆ ಬರೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿದೆ. ಆದರೆ ಜನ್ಮದಲ್ಲಿ ಶನಿ ಇರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಕೆಟ್ಟ ಸಹವಾಸಗಳು, ದುರ್ವ್ಯಸನಗಳು, ಕೆಟ್ಟ ಅವ ಅಭ್ಯಾಸಗಳು, ಆನ್ ಈ ಆನ್ಲೈನ್ ಮುಖಾಂತರ, ಶಾರ್ಟ್ಕಟ್ಸ್ ಮುಖಾಂತರ, ಬೆಟ್ಟಿಂಗ್ಸ್ ಮುಖಾಂತರ, ಜೂಜು ಇತ್ಯಾದಿ ವಿಷಯಗಳ ಮುಖಾಂತರ ನೀವು ಏನಾದರೂ ಹಣ ಗಳಿಸ್ಬೇಕು. ಯಾಕಂದರೆ ಜನ್ಮದಲ್ಲಿ ಕರ್ಮಕಾರಕ, ಧರ್ಮಪಾಲಕ, ಶಿಕ್ಷೆ ಎಲ್ಲಿ ಅಲ್ಲಿಯೇ ಶಿಕ್ಷೆ ಅಲ್ಲಿಯೇ ಫಲ ಅನ್ನೋ ರೀತಿಯಲ್ಲಿ ಕ ಅಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಆದ್ದರಿಂದ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಬೇಕು, ಅನೈತಿಕವಾಗಿ ಅಕ್ರಮವಾಗಿ ಫೇಕ್ ಸರ್ಟಿಫಿಕೇಟ್ಸ್ಲಿಂದ ಉದ್ಯೋಗ ಪಡಿಬೇಕು, ಈ ಬೆಟ್ಟಿಂಗು, ಜೂಜು, ಆನ್ಲೈನ್ ಗೇಮ್ಸು ಇತ್ಯಾದಿ ವಿಷಯಗಳಿಂದ, ಸೈಬರ್ ಮೋಸಗಳಿಂದ ನೀವು ತುಂಬ ಹುಷಾರಾಗಿ ನೀವು ಒಂದು ಡಿಸಿಪ್ಲೈನ್ಡ್ ಲೈಫ್ ಸ್ಟೈಲ್ ಅಳವಡಿಸ್ಕೊಂಡು ಇನ್ನೂ ಸ್ವಲ್ಪ ದಿನಗಳ ಕಾಲ ನೀವು ನೆಮ್ಮದಿಯಿಂದ ಒಂದು ಸಿಂಪಲ್ಲಾಗಿ ಅಂದರೆ ನಿಮ್ಮ ಜೀವನವನ್ನು ನಡೆಸಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಆದರೆ ಈ ಸಂದರ್ಭ ಈ ಐವತ್ತೊಂದು ದಿನಗಳ ಮಾತ್ರ ಅದ್ಭುತವಾಗಿ ನಿಮಗೆ ಅಪರೂಪಕ್ಕೆ ಸಿಕ್ಕಿರುವಂತಹ ಒಂದು ಭಾಗ್ಯ ಅಂತಲೇ ಹೇಳ್ಬೋದು ಮೀನರಾಶಿಗೆ. ಇನ್ನು ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಶ್ರೀ ಪರಮೇಶ್ವರನಿಗೆ, ಈಶ್ವರನಿಗೆ ಅಭಿಷೇಕ, ಸೋಮವಾರದಂದು ಈಶ್ವರನಿಗೆ ಅಭಿಷೇಕ ಮಾಡಿಸೋದಾಗಿರ್ಬೋದು, ದೀಪಾರಾಧನೆ ಮಾಡುವುದರಿಂದ, ಈ ನಂದಿ ಈಶ್ವರನ ಮುಂದೆ ಇರುವಂತಹ ನಂದಿ ಮು ನಮಸ್ಕಾರ ಮಾಡುವಂತಹ, ಪ್ರದಕ್ಷಿಣೆ ಮಾಡುವಂತಹ ವಿಷಯಗಳಲ್ಲಿ ನಿಮಗೆ ಕೆಲವೊಂದು ವಿಷಯಗಳಿಂದ ಮತ್ತಷ್ಟು ಶುಭ ಫಲಗಳು ನಿಮಗೆ ಕೂಡಿ ಬರುತ್ತೆ. ಒಳ್ಳೆಯ ಶುಭ ಯೋಗ ಕಾಲ ಆ ಸಿಗಲಿ. ಆ ಪರಮೇಶ್ವರನ, ಶ್ರೀಮನ್ನಾರಾಯಣನ ಆಶೀರ್ವಾದವು ಸದಾ ನಿಮ್ಮ ಜೀವನ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.